ಈ ಥರ ಬುಡ್ಡ ಹೀರೆಕಾಯಿ ಪಲ್ಯ ಮಾಡಿದರೆ ತುಂಬ ಟೇಸ್ಟಾಗಿ ಬರುತ್ತೆ. ಇದಕ್ಕೆ ಜವಾರಿ ಹೀರೆಕಾಯಿ ಅಂತಲೂ ಕರೀತಾರೆ, ಮತ್ತು ನಮ್ಮ ಸೈಡ್ ಬುಡ್ಡಿ ಹೀರೆಕಾಯಿ ಅಂತಲೂ ಕರೀತಾರೆ. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಿದ್ದೀನಿ. ನಾನಿವತ್ತು ಬುಡ್ಡ ಹೀರೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾಲ್ಕು ಹೀರೆಕಾಯಿ ತೊಗೊಂಡಿದ್ದೀನಿ ನೋಡಿ, ಸಣ್ಣದು ಬುಡ್ಡ ಹೀರೆಕಾಯಿ ಅಂದರೆ ಜವಾರಿ ಹೀರೆಕಾಯಿಗೆ ಬುಡ್ಡ ಹೀರೆಕಾಯಿ ಅಂತ ಕರೀತಾರೆ ನಾವು ನಮ್ಮ ಸೈಡು. ನೋಡಿ, ಇದನ್ನು ಹೊಲದಲ್ಲಿ ಜಾಸ್ತಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿರ್ತಾರಲ್ಲ ಫ್ರೆಂಡ್ಸ್, ಅವಾಗೇ ಜಾಸ್ತಿ ಹಾಕ್ತಾರೆ ಇದನ್ನು. ನೋಡಿ, ಇನ್ನೊಂದು ಥರ ಬರುತ್ತಲ್ಲ ಫಾರಮ್ ಹೀರೆಕಾಯಿ, ಅದು ಅಷ್ಟು ಟೇಸ್ಟ್ ಬರಲ್ಲ ಪಲ್ಯ, ಇದು ಮಾತ್ರ ಸೂಪರಾಗೇ ಬರುತ್ತೆ. ಅದು ಯಾವ ಥರ ಮಾಡ್ತೀನಿ ಅಂತಲೂ ತೋರಿಸ್ತಾ ಇದ್ದೀನಿ ನೋಡಿ. ನಾಲ್ಕು ಹೀರೆಕಾಯಿ ತೊಗೊಂಡಿದ್ನಲ್ಲ, ಈ ಥರ ಸಿಪ್ಪೆ ತೆಗಿತಾ ಇದ್ದೀನಿ ನೋಡಿ ಮೇಲ್ಗಡೆ. ನೀವು ಬೇಕಾದರೆ ಕುಡ್ಗೋಲಲ್ಲಿ ತೆಗಿಬೋದು, ಮತ್ತು ಸಾರಿ ಇಳಿಗೆ ಮಣೆ ಅಂತಾರಲ್ಲ ಅದರಲ್ಲಾದರೂ ತೆಗಿಬೋದು. ನಾನು ಈ ಥರ ಹೆರೆಯೋದು ತೊಗೊಂಡಿದ್ದೆ, ಅದರಲ್ಲೇ ನಾನು ಹಿಂದ್ಗಡೆ ಸಿಪ್ಪೆ ತೆಗಿತಾ ಇದ್ದೀನಿ. ಇದು ನೀವು ಯಾವುದಾದ್ರೂ ಅಂಗಡೀಲಿ ಕೇಳಿದರೆ ಕೊಡ್ತಾರೆ ನೋಡಿ. ಅಂಗಡಿ ಒಳಗೆ ಕ್ಯಾರೆಟ್ ತುರಿಯೋದು ಅದನ್ನ ತೊಗೊಂಬರ್ತಿರಲ್ಲ, ಆವಾಗಲೇ ಇಂಥದ್ದು ಕೇಳಿದರೆ ಕೊಡ್ತಾರೆ. ಇದ್ರೆ ನಾವು ಕ್ಯಾರೆಟು ಹೆರಿಬೋದು, ಮತ್ತು ಈ ಥರ ಹೀರೆಕಾಯಿ ಮತ್ತು ಬಿಟ್ರೋಟ್ ಯಾವುದಾದ್ರೂ ಸಿಪ್ಪೆ ತಗೊಳ್ಳೋಕ್ಕೂ ನಮಗಿದು ಈ ಥರ ಮನೇಲಿದ್ದರೆ ಈಸಿ ಆಗುತ್ತೆ ನೋಡಿ. ಒಂದು ಟೆನ್ ರುಪೀಸ್ ಕೊಟ್ಟು ತೊಗೊಂಬಂದಿದ್ದೆ ನಾನು. ನೋಡಿ, ಎಲ್ಲ ಅಂಗಡೀಲಿ ಇದು ಸಿಗುತ್ತೆ. ಈ ಥರ ನೋಡಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ನಾನು. ಫುಲ್ ಸಿಪ್ಪೆ ತೆಗಿಬೇಡಿ, ಸೊ ಸ್ವಲ್ಪನೇ ತೆಕ್ಕೊಳ್ರಿ, ಪಲ್ಯ ಟೇಸ್ಟ್ ಬರ್ತೈತಿ. ಇವಾಗ ನೋಡಿರಿ, ಫುಲ್ ಹೀರೆಕಾಯಿ ನಾನು ತೊಳ್ಕೊಂಬ ತೊಳೆದು ಹೆಚ್ಚಿಟ್ಕೊಂಬಂದಿದ್ದೀನಿ ನೋಡಿ. ಮತ್ತು ಎರಡು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ, ಮತ್ತು ಪೇಸ್ಟ್ ಮಾಡ್ಕೊಂಡಿದ್ದೆ ನಾನು. ಹಸೆಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ, ಮತ್ತು ಕರಿಬೇವು ಕೊತ್ತಂಬರಿ. ಈ ಥರ ಒಂದು ಈ ಥರ ಒಂದು ಸಿಲ್ವರ್ ಪಾತ್ರೆ ಇಟ್ಟು ಪಲ್ಯ ಮಾಡಿದ್ರೆ ಟೇಸ್ಟ್ ಬರುತ್ತೆ ಇದು ಹೀರೆಕಾಯಿ ಪಲ್ಯ. ಹಾಗಾಗಿ ಒಂದು ಸಣ್ಣ ಸಿಲ್ವರ್ ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ಸ್ವಲ್ಪ ಎಣ್ಣೆನೂ ಹಾಕಿದ್ದೆ ನೋಡಿ ನಾನು. ಅದಕ್ಕೆ ಜೀರಿಗೆ ಸಾಸಿವೆ ಕಾಳು ಹಾಕಿ ಸಿಡಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ನಾವು ಹೀರೆಕಾಯಿ ಪಲ್ಯನ ಮಾಡ್ಕೋಬೋದು. ಇವಾಗ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಫಸ್ಟಿಗೆ ಈರುಳ್ಳಿ ಹಾಕಿ ನೀವು ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈರುಳ್ಳಿ ಫುಲ್ ಬೆಂದಾದಮೇಲೆ ಆವಾಗಲೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಶುಂಠಿ ಜೀರಿಗೆ ಪೇಸ್ಟು, ಇದನ್ನು ಹಾ ಅದನ್ನು ಹಾಕಿಟ್ಬಿಡೋಣ. ಅದನ್ನು ನೀವು ಪೇಸ್ಟ್ ಮಾಡಿ ಒಂದು ಫ್ರಿಜ್ ಒಳಗಿಟ್ಟರೆ ಬರುತ್ತೆ ಫ್ರೆಂಡ್ಸ್. ಈಗ ಎಲ್ಲ ಪಲ್ಯಕ್ಕೂ ನಾವು ಪೇಸ್ಟ್ ಹಾಕೋಕೆ ಬೇಕಲ್ವ, ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಮೆಣಸಿನ್ಕಾಯಿ ಪೇಸ್ಟು ಹಾ ಮಾಡಿ ಇಟ್ಕೊಳ್ಳಿ. ಒಂದು ಫ್ರಿಜ್ ಒಳಗೆ ಇಟ್ಕೊಂಡ್ರೆ ನೀವು ಈ ಥರ ಪಲ್ಯಕ್ಕೆ ಬರ್ತೈತಿ. ಜವಳಿಕಾಯಿ ಪಲ್ಯ ಮತ್ತು ಹೀರೆಕಾಯಿ ಪಲ್ಯ ಮುಳುಗಾಯಿ ಪಲ್ಯ ಎಲ್ಲ ಪಲ್ಯಕ್ಕೂ ನಾವು ಪೇಸ್ಟ್ ಹಾಕೋಕೆ ಬೇಕಾಕತ್ತಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಈರುಳ್ಳಿನ ಫುಲ್ ಫ್ರೈ ಮಾಡ್ಕೊಂಡಿದ್ದೀನಲ್ವ, ಈಗ ಇದಕ್ಕೆ ಆಗಲೇ ಮಾಡಿ ಇಟ್ಕೊಂಡಿದ್ದೆಲ್ಲ ಪೇಸ್ಟ್ ಹಾಕ್ತಾಯಿದ್ದೇನೆ ನೋಡಿ. ನೋಡಿ, ನೀವು ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿದರೆ ನಿಮಗೆಲ್ಲ ತಿಳಿತೈತ್ರಿ. ಮತ್ತು ನನ್ನ ವಿಡಿಯೋ ಹೆಂಗೆ ಬರ್ತಾವಂತ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ಹೇಳ್ರಿ, ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಇವಾಗ ಕರಿಬೇವು ಕೊತ್ತಂಬರಿ ಪೇಸ್ಟ್ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ ನೋಡಿ.
ಇದಕ್ಕೈತಲ್ರಿ ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಆವಾಗಲೇ ಹೆಚ್ಚಿಟ್ಕೊಂಡಿದ್ನಲ್ಲ ಬುಡ್ಡು ಹೀರೆಕಾಯಿ. ಬುಡ್ಡು ಹೀರೆಕಾಯಿ ಅಂದ್ರೆ ಏನಂತೀರ, ಸಣ್ಣದು ಜವಾರಿ ಬರುತ್ತೆ ನೋಡಿ, ಸಣ್ಣ ಜ ಬುಡ್ಡು ಹೀರೆಕಾಯಿ ಅಂತಾರೆ, ನಾವು ಅದಕ್ಕೆ ಬುಡ್ಡಿ ಹೀರೆಕಾಯಿ ಅಂತಲೇ ಕರಿತೀವಿ ನೋಡಿ. ಪಾರಮ್ ಅಂದರೆ ಭಾಳ ಉದ್ದ ಇರುತ್ತೆ, ಅಷ್ಟೇನು ಟೇಸ್ಟ್ ಬರಲ್ಲ ಅದು ಪಲ್ಯ. ಇದು ಜವಾರಿ ತೊಗೊಂಡು ಬಂದು ಪಲ್ಯ ಮಾಡಿದರೆ ಮಾತ್ರ ಭಾಳ ಸಖತ್ತಾಗಿ ಟೇಸ್ಟ್ ಕೊಡ್ತೈತಿ ಇದು ಪಲ್ಯ. ನೋಡಿರಿ ಇವಾಗ ನಾನು ಹೀರೆಕಾಯಿನ ಹಾಕ್ತಾಯಿದ್ದೀನಿ. ಸಣ್ಣದು ಈ ಥರ ಪಾತ್ರೆ ಇದ್ದರೆ ಪಾತ್ರೆ ಒಳಗೆ ಮಾಡ್ಕೊಂಡ್ರೆ ಪಲ್ಯನ ರುಚಿ ಬರ್ತೈತಿ ಅಂಥೇಳಿ ಈ ಪಾತ್ರೆ ಒಳಗೆ ಮಾಡಿ ತೋರ್ಸಕತ್ತೀನಿ. ಇವಾಗ ನೋಡಿರಿ ಫುಲ್ ಇದನ್ನೆಲ್ಲ ನಾವು ಫ್ರೈ ಮಾಡ್ಕೋಬೇಕು ಅಂದರೆ ಎಲ್ಲ ನಾವೇನು ಸಾಮಾನು ಹಾಕ್ತೀವಲ್ಲ, ಮತ್ತು ಸಾಂಬಾರು ಪುಡಿ, ಉಪ್ಪು, ಬೆಲ್ಲ ಇಷ್ಟ ನೋಡಿರಿ ಇದಕ್ಕೆ ಪಲ್ಯಕ್ಕೆ ಬೇಕಾಗಿರೋ ಸಾಮಾನು. ಬೆಲ್ಲ ಮತ್ತು ಸಾಂಬಾರು ಪುಡಿ, ಉಪ್ಪು ಇಷ್ಟನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕು. ಈ ಫಸ್ಟಿಗೆ ಇದನ್ನ ಪೇಸ್ಟ್ ಮಾಡಿ ಎಲ್ಲ ಹಾಕಿರ್ತೇವಲ್ಲ, ಹಾಗಾಗಿ ಒಂದು ಸಲ ಎಲ್ಲ ಕಲಿಸ್ಕೊಂಬಿಡಿ. ಇವಾಗ ನೆಕ್ಸ್ಟ್ ನಾನು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು, ಸಾಂಬಾರು ಪುಡಿ, ಬೆಲ್ಲ ಇಷ್ಟೇ ಇದಕ್ಕೆ ಸಾಮಾನೇನು ಭಾಳ ಬೇಡ. ಮತ್ತು ಇದಕ್ಕೆ ನೀರು ಮಾತ್ರ ಹಾಕೋಕೆ ಹೋಗ್ಬೇಡ್ರಿ, ಯಾಕಂದರೆ ಹೀರೆಕಾಯಿ ಒಳಗೆ ನೀರಿನ ಅಂಶ ಜಾಸ್ತಿ ಇರ್ತದೆ ನೋಡ್ರಿ. ನೀರು ಹಾಕಿ ತೊಳೆದಿರ್ತೀವಿ ನಾವು, ಹಾಗಾಗಿ ನೀರೇನು ಹಾಕೋ ಅವಶ್ಯಕತೆಯೇ ಇರಲ್ಲ. ಇವಾಗ ನೋಡಿ ನಾನು ಉಪ್ಪು ಹಾಕಿದ ಮೇಲೆ ಇದಕ್ಕೆ ಸಾಂಬಾರು ಪುಡಿ ಮತ್ತು ಬೆಲ್ಲ ಹಾಕಿ ಕಲಸಿಟ್ಟು ಒಂದು ಹತ್ತು ನಿಮಿಷ ಬೇಯಿಸಿದರೆ ಸಾಕ್ರಿ, ಭಾಳ ಬೇಯಿಸ್ಬೇಡ್ರಿ. ಬೆಲ್ಲ ಹಾಕ್ತಿದ್ದೇನೆ ನೋಡಿ ಫ್ರೆಂಡ್ಸ್ ನಾನೀಗ. ಬೆಲ್ಲ ಮತ್ತು ಸಾಂಬಾರು ಪುಡಿ ಇಷ್ಟೇ ನೋಡಿರಿ ಇದ್ರಾಗ. ಇದನ್ನು ನೀವು ಬೇಕಾದ್ರೆ ಎಣ್ಗಾಯಿ ಸಹಿತ ಮಾಡ್ಕೋಬೋದು. ಎಣ್ಗಾಯಿ ಮಾಡಿದ್ರಂತೂ ಇನ್ನೂ ಟೇಸ್ಟ್ ಬರ್ತದೆ ರೀ ಇದು ಪಲ್ಯ. ಬೇಕಾದ್ರೆ ನಾನು ಇನ್ನೊಂದು ಸಲ ನಿಮಗೆ ಯಾವಾಗಾದರೂ ವೀಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಈ ಥರ ಹೆಚ್ಚಿ ಪಲ್ಯ ಮಾಡಿಕೊಂಡು ಒಂದು ಸಲ ಟ್ರೈ ಮಾಡಿ. ಮತ್ತು ಸಾಂಬಾರು ಪುಡಿನ ಹಾಕ್ತಾಯಿದ್ದೇನೆ ನೋಡಿ ನಾನು. ನೋಡಿ ಈ ಪಲ್ಯ ಮಾತ್ರ ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತೆ ರೀ. ನೋಡಿ ನೀವ ರೊಟ್ಟಿಗೆ ಐತಲ್ರಿ ಇದು ಜವಾರಿ ಇದು ಹೀರೆಕಾಯಿ ಪಲ್ಯ ಅಂತೂ ಭಾಳ ಟೇಸ್ಟ್ ಕೊಡ್ತೈತಿ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್ ನೀವು. ಸಂತೆ ಒಳಗೆ ಮಾರ್ಕೆಟ್ ಒಳಗೆ ಸಿಗ್ತಾವ್ರಿ, ಕೆಲವೊಂದು ಕಡೆ ಸಿಗಲ್ಲ, ಕೆಲವೊಂದು ಕಡೆ ಸಿಗ್ತಾವ್ರಿ. ಆದರೂ ನೋಡಿರಿ ಸಿಕ್ಕರೆ ಮಾತ್ರ ಕಂಡ್ರೆ ತೊಗೊಂಬಂದು ಪಲ್ಯ ಮಾಡಿಕೊಂಡು ತಿನ್ನಿರಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ಫುಲ್ಲು ಎಲ್ಲದನ್ನು ಮಿಕ್ಸ್ ಮಾಡಿ ಬೇಯ್ಸೋಕೆ ಇಟ್ಬಿಡ್ತೀನಿ. ಒಂದು ಹತ್ತು ನಿಮಿಷ ಬೇಯಿಸಿದರೆ ಸಾಕು, ಬೇಗನೆ ಬೆಂದ್ಬಿಡ್ತೈತಿ ಇದು ಪಲ್ಯ. ನೋಡಿ ಇವಾಗ ಈ ಥರ ಎಲ್ಲ ಸಾಮಾನು ಹಾಕಿ ಇಟ್ಟಿರ್ತೇವಲ್ಲ, ಇದನ್ನೇ ಒಂದು ಹತ್ತು ನಿಮಿಷ ನಾವು ಬೇಯಿಸ್ಕೊಂಡು ಬಿಡೋಣ. ಇದಕ್ಕೊಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಹತ್ತು ನಿಮಿಷದ ಮೇಲೆ ಬೇಯ್ಸೋಕೆ ಹೋಗ್ಬೇಡ್ರಿ, ತಳ ಹಿಡಿದು ಬಿಡ್ತೈತಿ. ಇವಾಗ ನೋಡಿ ಪ್ಲೇಟ್ ತೆಗೆದೆ ನಾನು, ಫುಲ್ಲು ಬೆಂದಿದೆ ಪಲ್ಯ. ಇದಕ್ಕೆ ಕುರ್ಶಾಣಿ ಪುಡಿ, ನಮ್ಮದು ಫೇವ್ರೇಟ್ ಕುರ್ಶಾಣಿ ಪುಡಿ ಅಂತಾವಲ್ಲ, ಅಂದರೆ ಗುರೆಳ್ಳು ಪುಡಿ, ಅದನ್ನು ಹಾಕಿ ಕೈ ಆಡಿದರೆ ಮುಗೀತು ನೋಡ್ರಿ. ಬುಡ್ ಬುಡ್ ಹೀರಿಕಾಯಿ ಪಲ್ಯ ರೆಡಿ ಆಯ್ತು. ಮತ್ತು ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತಿ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಪ್ಲೀಸ್ ಫ್ರೆಂಡ್ಸ್. ಮತ್ತು ಕಮೆಂಟ್ ಬಾಕ್ಸಲ್ಲಿ ಪಲ್ಯ ಹೇಗಾಗಿತ್ತು ಅಂತಲೂ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಮತ್ತು ಲೈಕ್ ಕೊಡಿ ಫ್ರೆಂಡ್ಸ್, ಪ್ಲೀಸ್. ಲೈಕ್ ಕೊಟ್ಟರೆ ನನಗೂ ಖುಷಿಯಾಗುತ್ತೆ, ಮತ್ತು ನಮಗೂ ವಿಡಿಯೋ ಮಾಡೋಕ್ಕಿನ್ನೂ ಭಾಳ ಖುಷಿಯಾಗುತ್ತೆ. ನೀವೆಷ್ಟು ವಿಡಿಯೋ ನೋಡ್ತೀರೋ, ನಂಗೆ ಸಪೋರ್ಟ್ ಮಾಡ್ತೀರೋ, ನಮಗಿನ್ನೂ ಖುಷಿಯಾಗುತ್ತೆ ವಿಡಿಯೋ ಮಾಡೋದಕ್ಕೆ. ಅದಕ್ಕೆ ಫ್ರೆಂಡ್ಸ್ ಹೇಳ್ತಾ ಇದ್ದೀನಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋ ಶೇರ್ ಮಾಡಿರಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಏನಾದರೂ ವಿಡಿಯೋದಾಗ ತಪ್ಪಿದರೆ ಕ್ಷಮಿಸ್ರಿ.
ಮತ್ತು ನೀವು ಒಂದು ಸಲ ಪಲ್ಯ ಮಾಡ್ಕೊಂಡು ತಿಂದು ಹೇಗಾಗಿತ್ತು ಅಂತ ಯಾಕೆ ಈ ನಿಮ್ಮ ಫ್ರೆಂಡ್ಸ್ಗೆ ತಿಳಿಸ್ರಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇದೇ ಥರ ಇರಲಿ. ನಿಮಗೂ ಸಹ ಬನಶಂಕರಮ್ಮ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.